Hi hello ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಬೇಸಿಗೆ ಕಾಲದಲ್ಲಿ ದೇಹವನ್ನು ತಂಪಾಗಿಡುವಂಥ ಒಂದು ಆರೋಗ್ಯಕರವಾದಂಥ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಗ್ರೀನ್ ಜ್ಯೂಸನ್ನು ಮಾಡೋ ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಆರೋಗ್ಯಕರವಾದಂಥ ಒಂದು ಜ್ಯೂಸ್ ಆಗಿರುತ್ತೆ. ಹಾಗೆಯೇ ಈ ಬೇಸಿಗೆಗೆ ತುಂಬಾ ನಮ್ಮ ದೇಹಕ್ಕೆ ತಂಪನ್ನು ಕೊಡುವಂಥ ಒಂದು ರೆಸಿಪಿ ಆಗಿರೋದ್ರಿಂದ ಇದು ನೀವು ಬೇಸಿಗೆಯಲ್ಲಿ ಒಮ್ಮೆ ಎಲ್ಲರೂ ಟ್ರೈ ಮಾಡಿ ನೋಡಿ. ಬನ್ನಿ, ಹಾಗಿದ್ರೆ ಈ ಜ್ಯೂಸ್ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳಿ ಇವಾಗ ತೋರಿಸ್ತೀನಿ. ಮೊದಲು ನಾನಿಲ್ಲಿ ಸಬ್ಜಾ ಸೀಡ್ಸನ್ನು, ಅಂದರೆ ಕಾಮ್ ಕಸ್ತೂರಿ ಬೀಜ ಅಂತ ಏನು ಹೇಳ್ತಾರೆ ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಇದು ನೆನೆಸಿಟ್ಟು ಒಂದು ಹತ್ತು ನಿಮಿಷಕ್ಕೆ ಚೆನ್ನಾಗಿ ನೆಂದುಬಿಡುತ್ತೆ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಪುದೀನ ಎಲೆಗಳನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಲೆಮನನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇದಿಷ್ಟಿದ್ರೆ ಸಾಕು ನಮ್ಮ green juice ಮಾಡೋದಕ್ಕೆ. ಈಗ ನಾವು ಯೂಸ್ ಮಾಡ್ಕೊಂಡಿರುವಂಥ ಎಲ್ಲ ವಸ್ತುವು ಕೂಡ ತುಂಬ ಹೆಲ್ದಿಯಾಗಿರೋದು. ಹಾಗೆಯೇ ಇದರಿಂದ ಹೇಗೆ ಜ್ಯೂಸ್ ಮಾಡೋದು ಅಂಥೇಳಿ ಕನ್ಫ್ಯೂಸ್ ಆಗ್ತಾ ಇದೆಯಾ? ಇದು ಕೆಲವರು ಈ ಕೊತ್ತಂಬರಿ ಸೊಪ್ಪನ್ನು ಇಷ್ಟಪಡಲ್ಲ, ಹಾಗೆ ಅದ್ರ ಸ್ಮೆಲ್ ಕೂಡ ಕೆಲವರಿಗೆ ಇಷ್ಟ ಆಗಲ್ಲ. ಆದರೆ ಈ ಜ್ಯೂಸನ್ನು ಮಾಡ್ಕೊಂಡು ಕುಡ್ದವಾಗ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಈ ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಒಂದೆರಡು ಸಾರಿ ಚೆನ್ನಾಗಿ ಸೊಪ್ಪನ್ನು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ಸೊಪ್ಪನ್ನೆಲ್ಲ ಫಸ್ಟು ಹಾಗೇ ಡ್ರೈ ಆಗಿ ರುಬ್ಕೋತೀನಿ. ಆಮೇಲೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ರುಬ್ಕೋಬೇಕಾಗತ್ತೆ. ರುಬ್ಬೋವಾಗಲೇ ಒಂದು ರುಬ್ಕೊಳ್ಳೋವಾಗಲೇ ಒಂದು ಏಲಕ್ಕಿ ಹಾಗೆ ಸ್ವಲ್ಪ ನಾನಿಲ್ಲಿ ಶುಗರನ್ನು ಆ್ಯಡ್ ಮಾಡ್ಕೊಡ್ತಾ ಇದ್ದೀನಿ. ನೀವು ಶುಗರನ್ನು ಯೂಸ್ ಮಾಡಿಲ್ಲ ಅಂತಂದರೆ ಹಾಗೇನೂ ಕುಡಿಬೋದು, ಇಲ್ಲ ಸ್ವಲ್ಪ ಜಾಗ್ರಿನ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಹನಿಯನ್ನು ಯೂಸ್ ಮಾಡಿಕೊಂಡು ಈ ಜ್ಯೂಸನ್ನು ನೀವು ಕುಡಿಬೋದು. ಹಾಗೆಯೇ ಈ ಜ್ಯೂಸ್ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡೋದು ಮಾಡಿದ್ರಿಂದ ಈ ಕೊತ್ತಂಬರಿ ಸೊಪ್ಪಿನಿಂದ ಯಾವ್ಯಾವ ಬೆನಿಫಿಟ್ ಇದೆ ಅಂತ ಹೇಳೋದಾದರೆ, ಈ ಕೊತ್ತಂಬರಿ ಸೊಪ್ಪಿನಲ್ಲಿ ಮೆಗ್ನೀಸಿಯಮ್ ಮತ್ತು ವಿಟಮಿನ್ ಎ, ವಿಟಮಿನ್ ಸಿ ಹಾಗೆ ಕ್ಯಾಲ್ಸಿಯಮ್ಮು ಮುಂತಾದ ಪೋಷಕಾಂಶಗಳಿಂದ ತುಂಬಿರುವಂಥ ಈ ಸೊಪ್ಪು ನಮ್ಮ ರಕ್ತದ ಒತ್ತಡವನ್ನು ನಿಯಂತ್ರಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಜೀರ್ಣಕ್ರಿಯೆ ಸಮಸ್ಯೆ ಇದ್ದವರು ಈ ಜ್ಯೂಸನ್ನು ಕುಡಿದ್ರೆ ಅವರಿಗೂ ಕೂಡ ಸ ತೊಂದರೆಯಿಂದ ಒಂದು ಪ್ರಾಬ್ಲಮಿಂದ ಒಂದು ಮುಕ್ತಿ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಧುಮೇಹ ಸಮಸ್ಯೆ ಅಂದರೆ ಶುಗರ್ ಪೇಷೆಂಟ್ಗಳು ಇದನ್ನು ಕುಡಿಯೋದ್ರಿಂದ ಅವರ ಶುಗರ್ ಕಂಟ್ರೋಲಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಸ್ಕಿನ್ ಸ್ಕಿನ್ಗೂ ಕೂಡ, ಸ್ಕಿನ್ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಪ ಇದರಲ್ಲಿ ಯೂಸ್ ಮಾಡಿರುವಂಥ ಪುದೀನ ಎಲೆ ಆಯುರ್ವೇದ ಮತ್ತು ಮನೆ ಮದ್ದಿನಲ್ಲಿ ಈ ಎಲೆಗಳನ್ನು ವಿಶೇಷವಾಗಿ ಬಳಸಲಾಗತ್ತೆ. ಇದರಲ್ಲಿರುವಂಥ ಔಷಧೀಯ ಗುಣಗಳು ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳನ್ನು ನಿವಾರಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಲ್ಲಿರುವಂಥ vitamin A, vitamin C, vitamin B complex ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಜೀರ್ಣಕ್ರಿಯೆ ಸುಧಾರಿಸೋದಕ್ಕಾಗಿರ್ಬೋದು, ತಲೆನೋವು ನಿವಾರಣೆಗಾಗಿರ್ಬೋದು, ಚರ್ಮದ ಆರೋಗ್ಯವನ್ನು ಕಾಪಾಡೋದಕ್ಕಾಗಿರ್ಬೋದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನೆನಪಿನ ಶಕ್ತಿಯನ್ನು ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನಿವಾಗ ಎಲ್ಲನೂ ನೀಟಾಗಿ ರುಬ್ಕೊಂಡು ಅದನ್ನು ನೀ ಶೋಧಿಸ್ಕೊಂಡು ಫಿಲ್ಟರ್ ಮಾಡ್ಕೊಂಡಾದ ನಂತರ ಒಂದು ಗ್ಲಾಸ್ಗೆ ಈ ನೆನೆಸಿಟ್ಟಿರುವಂಥ ಸಬ್ಜಾ ಸೀಡ್ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಲೆಮನನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಈ ಬೇಸಿಗೆಗೆ ಒಂದು ಒಳ್ಳೆಯ ಜ್ಯೂಸ್ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೂ ಕೂಡ ತುಂಬಾ ಒಂದು ಹೆಲ್ದಿ ಜ್ಯೂಸ್ ಅಂತಲೇ ಹೇಳ್ಬೋದು. ಕುಡಿಯೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರು ಇನ್ನೂ ಈ ಜ್ಯೂಸನ್ನು ಟ್ರೈ ಮಾಡಿಲ್ಲ, ನೀವು ಒಂದ್ಸರಿ ಟ್ರೈ ಮಾಡಿ ಅದು ನಿಮಗೆ ಯಾವ ರೀತಿ ಅನ್ನಿಸ್ತು ಅಂಥೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.